ವಾಲ್ಮೀಕಿ ಜಯಂತಿ ಪೂರ್ವ ಭಾವಿ ಸಭೆ ಮುಂದೂಡಿಕೆ ವಾಲ್ಮೀಕಿ ಮುಖಂಡರಿಂದ ಬೇಸರ. ಕೋಲಾರ, ಮುಂದಿನ ತಿಂಗಳ ಏಳನೇ ತಾರೀಖು ನಡೆಯಬೇಕಿದ್ದ ವಾಲ್ಮೀಕಿ ಜಯಂತಿಯ ಕುರಿತು ಪೂರ್ವಭಾವಿ ಸಭೆ ದಿಢೀರ್ ಮುಂದೂಡಿಕೆ ಮಾಡಿದ್ದಾರೆ ಎಂದು ಜಿಲ್ಲಾ ವಾಲ್ಮೀಕಿ ಮದಕರಿ ನಾಯಕ ಜಿಲ್ಲಾ ಅಧ್ಯಕ್ಷ ಶ್ಯಾಮ್ ನಾಯಕ್ ಮತ್ತು ವಾಲ್ಮೀಕಿ ಅಂಬೇಡ್ಕರ್ ಪ್ರಜಾ ಹೋರಾಟ ಸಮಿತಿ ಜಿಲ್ಲಾ ಅಧ್ಯಕ್ಷ ನವೀನ್ ಒಡೆಯ ಅವರು ಅಸಮಾಧಾನ ತೋರಿದ್ದಾರೆ. ನಗರ ಹೊರವಲಯದ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಅವರು ಬುಧವಾರದಂದು ಮಾತನಾಡಿ, ವಾಲ್ಮೀಕಿ ಭವನದ ಜಾಗ ಒತ್ತುವರಿಯಾಗಿದೆ. ಭವನದ ಜಗದಲ್ಲಿಯೇ ಕಂಪೌಂಡ್ ನಿರ್ಮಾಣ ಮಾಡಲಾಗಿದೆ. ಇದನ್ನು ತೆರವುಗೊಳಿಸಲು ಅನೇಕ ಬಾರಿ ಮನವಿ ಮತ್ತು ಹೋರಾಟಗಳನ್ನು ಮಾಡಿದರೂ ಕೆಲಸ ಆಗುತ್ತಿಲ್ಲ. ನಾವು ನಮಗಾಗಿ ಈ ಹೋರಾಟ ಮಾಡುತ್ತಿಲ್ಲ. ನಮ್ಮ ಮುಂದಿನ ಜನಾಂಗದ ಹಿತಕ್ಕಾಗಿ ಹೋರಾಟ ಮಾಡುತ್ತಿದ್ದೇವೆ. ಜಿಲ್ಲಾಧಿಕಾರಿ ಕಟ್ಟಡದಲ್ಲಿ ಎಸ್ ಆರು ಕೊಠಡಿಯನ್ನು ವಾಲ್ಮೀಕಿ ಅಭಿವೃದ್ಧಿ ನಿಗಮಕ್ಕೆ ಹಿಂದಿನ ಜಿಲ್ಲಾಧಿಕಾರಿ ಮಂಜುನಾಥ್ ಅವರು ಮಂಜೂರು ಮಾಡಿದ್ದರು. ಅದರಂತೆ ಎರಡು ಸಾವಿರದ ಹದಿನೆಂಟು ರಿಂದ ಎರಡು ಸಾವಿರದ ಇಪ್ಪತ್ಮೂರು ರವರೆಗೂ ಬಾಡಿಗೆ ಕಟ್ಟಲಾಗಿದೆ. ನಂತರದ ಅಧಿಕಾರಿಗಳು ವಾಲ್ಮೀಕಿ ಜನಾಂಗದ ಏಳಿಗೆ ಸಹಿಸದೆ ಬೇರೆ ಇಲಾಖೆಗೆ ಕಟ್ಟಡ ನೀಡಿದ್ದಾರೆ. ಜಿಲ್ಲೆಯಲ್ಲಿ ಒಂದು ಲಕ್ಷ ಜನಾಂಗವಿದ್ದು ಗೌರವವಿಲ್ಲದಂತಾಗಿದೆ. ಈ ವಿಷಯಗಳ ಜೊತೆಗೆ ಇನ್ನಷ್ಟು ವಿಷಯಗಳನ್ನು ಜಿಲ್ಲಾಧಿಕಾರಿ ಎಂ ರವಿ ಅವರ ಬಳಿ ಹೇಳಬೇಕು. ವಾಲ್ಮೀಕಿ ಭವನದ ಮತ್ತು ಜನಾಂಗದ ಸಮಸ್ಯೆಗಳನ್ನ ಈಡೇರಿಸಿಕೊಳ್ಳಬೇಕು ಎಂಬ ಉದ್ದೇಶದಿಂದ ಬುಧವಾರದಂದು ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ನಡೆಯಲಿರುವ ವಾಲ್ಮೀಕಿ ಜಯಂತಿ ಪೂರ್ವಭಾವಿ ನಾವು ಬಂದಿದ್ದು. ಸಮಾಜ ಕಲ್ಯಾಣ ಇಲಾಖೆ ಜಂಟಿ ನಿರ್ದೇಶಕ ಶ್ರೀನಿವಾಸ್ ದಿಢೀರ್ ಸಭೆ ಮುಂದೂಡಿಕೆಯಾಗಿದೆ ಎಂದಿದ್ದು ನಮಗೆ ಅಸಮಾಧಾನವಾಗಿದೆ. ಎರಡು ಸಾವಿರದ ಎರಡರಲ್ಲಿ ಯಡಿಯೂರಪ್ಪ ನೇತೃತ್ವದ ಸರ್ಕಾರ ಜಯಂತಿ ಆಚರಣೆಗೆ ಅನುಮತಿ ನೀಡಿದ್ದು ಅಂದಿನಿಂದ ಹಿಂದಿನವರೆಗೂ ಈ ರೀತಿ ಎಂದೂ ಆಗಿಲ್ಲ. ಒಂದು ವೇಳೆಯಾಗಿದ್ದರೂ ಎರಡು ಅಥವಾ ಮೂರು ದಿನಗಳ ಮುಂಚೆ ತಿಳಿಸಿ ಮುಂದೂಡಿಕೆ ಮಾಡಿದ್ದಾರೆ. ಈ ತೀರ್ಮಾನಕ್ಕೆ ಕಾರಣವೇನೂ ಗೊತ್ತಿಲ್ಲ. ನಮ್ಮ ಸಮಸ್ಯೆಗಳನ್ನು ಯಾರಿಗೆ ಹೇಳುವುದು ಗೊತ್ತಿಲ್ಲದಂತಾಗಿದೆ ಎಂದು ತಮ್ಮ ಬೇಸರ ವ್ಯಕ್ತಪಡಿಸಿದರು. ಜಯಂತಿ ದಿನದ ಒಳಗೆ ಭವನದ ಒತ್ತುವರಿ ಜಾಗ, ಕಂಪೌಂಡ್ ತೆರವು ಮಾಡಬೇಕು, ಜೊತೆಗೆ ವಾಲ್ಮೀಕಿ ಭವನದ ಕಟ್ಟಡ ಪುನಃ ವಾಪಸ್ ನೀಡಬೇಕು, ಇಲ್ಲದಿದ್ದಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಕರೆ ನೀಡಿದರು.
ಶ್ಯಾಮ್ ನಾಯ್ಕು, ಮದಕರಿ ನಾಯಕ ಜಿಲ್ಲಾ ಅಧ್ಯಕ್ಷರು. ಇವತ್ತು ಇಲ್ಲಿ ಮೀಟಿಂಗ್ ಕರೆದಿದ್ರು. ವಾಲ್ಮೀಕಿ ಜಯಂತಿ ಬಗ್ಗೆ ಪೂರ್ವಭಾವಿ ಸಭೆ ಅನ್ನೋದು ಮೀಟಿಂಗ್ ಕರೆದಿದ್ರು. ಹನ್ನೊಂದುವರೆಕ ಮೀಟಿಂಗ್ ಇರೋದು. ಜೆ ಡಿ ಸಾಹೇಬ್ರು ಬಂದು ಮೀಟಿಂಗು ಪೋಸ್ಟ್ ಮ್ಯಾನ್ ಆಗೈತೆ, ದಯಮಾಡಿ ಯಾರು ಬೇಜಾರು ಬೀಳಬೇಡಿ, ಎದ್ದೋಗಿ ಅಂತ ಕಡತ್ತಾಗೆ ಇದು ಮಾಡಿದ್ರು. ನಾವೋಗಿ ಮೊನ್ನೆ ಜಿಲ್ಲಾಧಿಕಾರಿಗಳನ್ನ ಕೇಳಿದ್ರಿಗೆ ಜಿಲ್ಲಾಧಿಕಾರಿಗಳು ಹೇಳ್ತಾರೆ, ಸುಮ್ಮನೆ ನಮ್ಮದು ಅಜೆಂಡಾ ಐತೆ, ಯಾವಾಗೂ ಇಂಥ ಮೀಟಿಂಗಲ್ಲೇ ನಾವು ಅಜೆಂಡಾ ಇಕ್ಕೋದು. ವಾಲ್ಮೀಕಿ ನಿಗಮನ ಇವರು ಇಪ್ಪತ್ತೆರಡರಲ್ಲಿ ನಮ್ಗೆ ಘೋಷಣೆ ಮಾಡಿದರು, ಆದೇಶ ಮಾಡಿದರು. ಇಪ್ಪತ್ತ್ಮೂರರಲ್ಲಿ ಬೇರೆಯವ್ರಿಗೆ ಕೊಡ್ತಾರೆ.
ವಾಲ್ಮೀಕಿ ಭವನ ಜಾಗ ಒತ್ತುವರಿ ಆಗೈತೆ, ಅಡ್ಡಗೋಡೆ ಇಕ್ಕಿದ್ದಾರೆ, ಅದೆಲ್ಲ ತೆರವುಗೊಳಿಸ್ಬೇಕು ಅಂತ ಇವೆಲ್ಲ ಅಜೆಂಡಾಗಳು ಇಟ್ಕೊಂಡು ಬಂದು ಮೀಟಿಂಗ್ ಹಾಲಲ್ಲಿ ಕುಂತ್ಕೊಂಡ್ರಿ. ಮತ್ತು ನಮ್ಮ ಜಾತಿಯಲ್ಲಿ ಬೇರೆ ಅನ್ಯ ಜಾತಿಗಳನ್ನ ಸೇರ್ಸಕ್ಕೆ ಹೊರಟಿದ್ದಾರೆ ಮಾನ್ಯ ಸಿ ಎಂ ಸಾಹೇಬರು. ಅದನ್ನು ಅಜೆಂಡಾ ಇಟ್ಕೊಂಡು ಇವೆಲ್ಲ ಮಾನ್ಯ ಡಿ ಸಿ ಸಾಹೇಬ್ರಿಗೆ ಮೆಮೊರಂಡಮ್ ಕೊಡೋಣ, ಅವ್ರ ಹತ್ರ ಒಂದು ವಾಯ್ಸ್ ಮಾಡೋಣ ಅಂತ ನಾವಿಲ್ಲಿ ಬಂದಾಗ ಮೀಟಿಂಗೇ ಕ್ಯಾನ್ಸಲ್ಲು ಅಂತೇಳ್ಬಿಟ್ರು. ಯಾವ ಕಾರಣದಿಂದ ಮೀಟಿಂಗ್ ಕ್ಯಾನ್ಸಲ್ ಮಾಡಿದ್ರು ನಮ್ಗೆ ಗೊತ್ತಿಲ್ಲ. ಆದರೆ ಯಾರೋ ಒಬ್ಬರು ಬಂದು ನಿಮ್ಮ ಸಮುದಾಯದವರೇ ಇಲ್ಲಿ ಕುಂತ್ಕೊಂಡು ಇದು ಮಾಡಿದ್ರು ಅಂತ ಹೇಳ್ಬಿಟ್ಟು ಮೀಟಿಂಗ್ ಕ್ಯಾನ್ಸಲ್ ಮಾಡಿದ್ದಾರೆ. ಇವರು ಅಜೆಂಡಾ ಏನು? ಮಾನ್ಯ ಜಿಲ್ಲಾಧಿಕಾರಿಗಳು ಒಬ್ಬರಾಗಲಿ ಸಮುದಾಯ ಬರಲಿ ಹೋಗಲಿ, ಸರ್ಕಾರ ರಜೆ ಘೋಷಣೆ ಮಾಡೈತೆ, ಜಯಂತಿ ಘೋಷಣೆ ಮಾಡೈತೆ, ಯಾರು ಬರಲಿ ಬರ್ದಿರ ಹೋಗ್ಲಿ ಮೀಟಿಂಗ್ ನಡೆಸಬೇಕಾಗಿರೋ ಜವಾಬ್ದಾರಿ ಮಾನ್ಯ ಜಿಲ್ಲಾ ಅಧಿಕಾರಿಗಳು. ಯಾಕೆ ನಡೆಸಿಲ್ಲ, ಕಾರಣ ಏನು ಅಂತ ಏನು ಹೇಳ್ತಾ ಇಲ್ಲ.
ನಮಸ್ತೆ ಬಂಧುಗಳೇ, ನನ್ನ ಹೆಸರು ನವೀನ್ ಒಡೆಯ ಅಂತ, ವಾಲ್ಮೀಕಿ ಅಂಬೇಡ್ಕರ್ ಪ್ರಜಾ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷರು. ಏನು ಇವತ್ತಿನ ದಿನ ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯ ಸಲುವಾಗಿ ಇವತ್ತಿನ ದಿನ ಮೀಟಿಂಗ್ ಕರೆದಿದ್ದಾರೆ. ನಾವು ಸುಮಾರೊಂದು ಅರ್ಧ ಗಂಟೆ ಕಾಲ ಕುತ್ಕೊಂಡಿದ್ದು, ನಾವು ಮೀಟಿಂಗ್ ಬರ್ತಾರೆ, ಜಿಲ್ಲಾಧಿಕಾರಿಗಳು ಮಾಡ್ತಾರೆ ಅನ್ನೋ ಆಶಯದಲ್ಲೇ ಇದ್ರಿ. ಯಾಕಂದರೆ ನಮ್ಮದು ಕೆಲವು ಕುಂದುಕೊರತೆಗಳು, ಸ್ವಲ್ಪ ನೋವುಗಳು, ಸಮುದಾಯದ ಬಗ್ಗೆ ಆಗುತ್ತಿರುವ ಅನ್ಯಾಯಗಳ ಬಗ್ಗೆ ನಾವು ಸ್ವಲ್ಪ ವಾಯ್ಸ್ ಮಾಡೋಣ ಅಂತಲೇ ಬಂದಿದ್ವಿ. ಈಗಾಗಲೇ ನಮ್ಮ ಸಮುದಾಯದವರು ಮನವಿಯನ್ನು ಸಲ್ಲಿಸಿದ್ದಾರೆ, ನಮ್ಮ ಸಮುದಾಯಕ್ಕೆ ಆಗ್ತಿರೋ ಅನ್ಯಾಯ ಜಿಲ್ಲಾಧಿಕಾರಿಗಳ ಹತ್ರ ಸಲ್ಲಿಸಿದ್ದಾರೆ. ನಾವು ಅದೇ ರೀತಿ ನಾವು ಮಾತಾಡೋಣ, ನಾವು ನಮ್ಮ ಕಷ್ಟಗಳು ಹೇಳ್ಕೊಳ್ಳೋಣ ಅಂತ ಬಂದಾಗ ಅರ್ಧ ಗಂಟೆ ಕಾಲ ಕೂರಿಸಿ ಮತ್ತೆ ಆನಂತರ ಬಂದು ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಜೆ ಡಿ ಶ್ರೀನಿವಾಸ್ ಅವರು ಏಕಾಏಕಿ ಮೀಟಿಂಗನ್ನು ರದ್ದು ಮಾಡಿದ್ದೀವಿ ಅಂತ ಹೇಳ್ತಾರೆ. ಯಾವ ಕಾರಣದಿಂದ ಮಾಡಿದ್ರು, ಯಾವ ಸಲುವಾಗಿ ಮಾಡಿದ್ರು? ಈಗಲೇ ನಮ್ಗೆ ಆಲ್ರೆಡಿ ನಡೀತಾ ಇರೋ ಅನ್ಯಾಯಗಳಿಗೆ ನಾವು ತುಂಬ ನೋವು ಅನುಭವಿಸ್ತಾ ಇದ್ದೀವಿ. ಈಗಲೂ ನಮ್ಮ ಕಷ್ಟ ಹೇಳೋಣ ಅಂತ ನಮ್ಮ ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟು ಅವರಷ್ಟು ಅವರೇ ನಮ್ಮನ್ನು ಕರೆದಿದ್ದಾರೆ. ಜಿಲ್ಲಾ ನೋಡ್ರಿ, ಇಲ್ಲೇ ಇದೆ, ಜಿಲ್ಲಾಧಿಕಾರಿಗಳ ಸೂಚನೆಯಂತೆ ನ್ಯಾಯಾಂಗ ಸಭಾಂಗಣದಲ್ಲಿ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಗಿದೆ ಅಂತ ನಮ್ಗೆ ಆಲ್ರೆಡಿ ಲೆಟ್ರು ಬಂದಿದೆ. ಈ ಲೆಟ್ರ್ ಮುಖಾಂತರನೇ ನಾವು ಡಿ ಸಿ ಡಿ ಸಿ ಅವರ ಗಮನಕ್ಕೆ ನಾವು ಬಂದು ನಾವು ಹೇಳಿ ಮಾತಾಡಿ ಆಗಲೂ ಅವರು ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಾವು ಇಲ್ಲಿವರೆಗೂ ಜಿಲ್ಲಾಧಿಕಾರಿಗಳಿಗೆ ಗೌರವ ಕೊಟ್ಟು ನಾವು ಬಂದಿದ್ದೀವಿ ಈ ಸೂಚನೆ ಮೇರೆಗೆ. ಇವಾಗ ಕ್ಯಾನ್ಸಲ್ ಅಂತ ಇದ್ದಾರೆ. ನಮ್ಗೆ ಆಲ್ರೆಡಿ ವಾಲ್ಮೀಕಿ ಭವನದ ಮೇಲೆ ಆಲ್ರೆಡಿ ಲಿಟಿಗೇಷನ್ ನಡೀತಾ ಇದೆ. ನಾವು ಸುಮಾರು ಸರಿ ಅದ್ರ ಬಗ್ಗೆ ವಾಯ್ಸ್ ಮಾಡಿದ್ವಿ, ತಮ್ಮ ಹತ್ರನೂ ಬಂದು ಮಾತಾಡಿದ್ವಿ. ಅದ್ರ ಬಗ್ಗೆ ಯಾವುದೇ ರೀತಿ ನಮಗೆ ಸ ಇದುವರೆಗೂ ಸ್ಪಂದಿಸಿಲ್ಲ. ಅದರ ಜೊತೆಗೆ ಇವಾಗ ಆಗ್ತಾ ಇರೋ ಅನ್ಯಾಯಗಳ ಬಗ್ಗೆ ನಾವು ಮಾತಾಡೋಣ ಅಂತ ನಮ್ಮ ವಾಲ್ಮೀಕಿ ವಲಯಲ್ಲಿ ಒಂದು ನಮ್ಮದೇ ಆದಂಥ ಒಂದು ಕಟ್ಟಡ ಇತ್ತು, ಕೊಠಡಿ ಇತ್ತು. ಈ ಕಟ್ಟಡದಲ್ಲಿ ಒಂದು ಕೊಠಡಿ ಇತ್ತು, ಅದನ್ನು ಈಗ ರದ್ದು ಮಾಡಿ ನಾವೆಲ್ಲ ಒಂದು ಮೂಲೆಯಲ್ಲಿ ಹಾಕಿದ್ದಾರೆ. ಇದಕ್ಕೆಲ್ಲ ಕೇಳೋರು ಯಾರು, ಮಾಡೋರು ಯಾರು, ಯಾರೂ ಸ್ಪಂದಿಸೋನೇ ಇಲ್ಲ ಅಧಿಕಾರಿಗಳು ನಮಗೆ. ನಾವು ಎಲ್ಲೋಗ್ಬೇಕು, ಏನು ಮಾಡಬೇಕು ಅಂತ ಈ ಸರಿ ನಾವು ವಾಯ್ಸ್ ಮಾಡೋಣ ಅಂತ ಬಂದಾಗ ಏಕಾಏಕಿ ರದ್ದುಪಡಿಸಿದೆ. ಇದು ಏನರಿಂದ ರದ್ದಾಯಿತು, ಯಾರಿಂದ ರದ್ದಾಯಿತು, ಕಾರಣಗಳು ಗೊತ್ತಿಲ್ಲ. ದಯವಿಟ್ಟು ಜಿಲ್ಲಾಧಿಕಾರಿಗೆ ಮನವಿ ಮಾಡ್ತಾ ಇದ್ದೀನಿ, ನಮ್ಮ ವಾಲ್ಮೀಕಿ ಭವನದ ಏನಿದೆ ಅದು ನಮ್ಗೆ ಸ್ಪಂದಿಸಿ ನಮಗೆ ಅನುಕೂಲ ಮಾಡಿಕೊಡಿ. ಅದೇ ರೀತಿ ಏನು ನಮ್ಗೆ ನಡೆದಂಥ ಅನ್ಯಾಯಗಳ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ಸಮುದಾಯದವ್ರು ಮಾಡಿದ್ದಾರೆ, ಬಂದು ಮನವಿ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಬೈಕ್ ರ್ಯಾಲಿ ಇಟ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ಹೋರಾಟ ಮಾಡಬೇಕು ಅಂತ ತೀರ್ಮಾನ ತೊಗೊಂಡಿದ್ದೀವಿ. ದಯವಿಟ್ಟು ಮೊನ್ನೆ ಜಿಲ್ಲಾಧಿಕಾರಿಗಳು ಇದನ್ನು ಗಮನ ಹರಿಸಿ ನಮ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ಮನವಿ ಮಾಡ್ತೀನಿ.
ಕೂಡಲೇ.